Hi friends, welcome to my channel. ಇವತ್ತು ನಾನು aloevera ಹೆಂಗೆ ಕ್ಲೀನ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸುಮಾರು ಜನಕ್ಕೆ ಅದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಗೊತ್ತಿಲ್ಲ, ಅದು ಹೆಂಗೆ ಕ್ಲೀನ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆಮೇಲೆ ಜ್ಯೂಸ್ ಮಾಡೋದು ಹೇಳ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, aloevera ಕಟ್ ಮಾಡಿದ ತಕ್ಷಣ ಈ ಥರ ಯೆಲ್ಲೋ ಕಲರ್ ಬರುತ್ತೆ, ತುಂಬ ಕಹಿ ಇರುತ್ತೆ, ನೀಟಾಗಿ ತೊಳ್ಕೊಬೇಕು. ಈ ಸೈಡಲ್ಲೂ ಅಷ್ಟೇ ಅದೇ ಥರ ಬರುತ್ತೆ. ಈ ಥರ ಕಟ್ ಮಾಡ್ಕೊಳ್ಳಿ ನೋಡಿ, ಈ ಥರ ಸೇಮ್ ಇದು ಈ ಸೈಡು ಅದೇ ಥರ ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡ್ಕೊಳ್ಳಿ ಮತ್ತು ಇದನ್ನೊಂದು ಎರಡು ಪೀಸ್ ಮಾಡ್ಕೊಳ್ಳಿ, ನೀಟಾಗಿ ತೊಳ್ಕೊಳ್ಳಿ. ಮತ್ತು ಇನ್ನೂ ಒಂದು ಅದೇ ಥರ ಮಾಡ್ಕೊಳ್ಳೋಣ. ತುಂಬ ಒಳ್ಳೆಯದು aloevera ಜ್ಯೂಸ್ ಅಂತೂ. ಇದೇ ಥರ ಯೆಲ್ಲೋ ಕಲರು ಪಾಯ್ಸನ್ ಅಲ್ಲ ಅದು, ಸುಮಾರು ಜನ ಪಾಯ್ಸನ್ ಅಂತಾರೆ, ಆದರೆ ತುಂಬ ಕಹಿ ಇರುತ್ತೆ ಅಂತ ಅದನ್ನು ನೀಟಾಗಿ ತೊಳ್ಕೊಳ್ಳೋಣ. ಚೆನ್ನಾಗಿ ತೊಳೆಯೋಣ ನೋಡಿ, ಈ ಥರ ನೀಟಾಗಿ ತೊಳ್ಕೊಳ್ಳಿ. ನೀಟಾಗಿ ತೊಳೆದಾದ್ಮೇಲೆ ಇಲ್ಲಿ ಮೇಲೆ ಇದು ಹೊಟ್ಟಿರುತ್ತಲ್ವ, ಇದನ್ನು ಈ ಸೌತೆಕಾಯಿ ಒರಿತೀವಲ್ಲ ಆ ಥರ ನೋಡಿ, ಹೊಟ್ಟನ್ನು ಮಾತ್ರ ತಗೊಳ್ಳಿ ಹಿಂಗೆ ನೋಡಿ, ನೀಟಾಗಿ ಬರುತ್ತೆ. ಬಿಸಾಕಿ ಅದನ್ನು. ಈ ಥರ ವೈಟ್ ಟ್ರಾನ್ಸ್ಪರೆಂಟ್ ಥರ ಕಾಣಿಸುತ್ತೆ ನೋಡಿ. ಇದನ್ನು ಸ್ಪೂನ್ ತೊಗೊಳ್ಳಿ, ಸ್ಪೂನ್ ತೊಗೊಂಡು ನೋಡಿ ಜೆಲ್ ನೀಟಾಗಿ ಹಿಂಗೆ ತೊಗೊಳ್ಳಿ, ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಈ ಜೆಲ್ ನೀವೆಲ್ಲ ಕಡೆ ಕೇಳ್ತಾ ಇರ್ತೀರ, aloevera ದ್ದು ಸುಮಾರು ಸೋಪು ಮತ್ತು ಇದು ಜೆಲ್ಲು, ಆಮೇಲೆ ಶಾಂಪು, ಇದೆಲ್ಲ ತುಂಬ ಸುಮಾರು ಬಂದಿದೆ ಪ್ರಾಡಕ್ಟ್ಸು ಮಾರ್ಕೆಟಲ್ಲಿ. ನಾವು ಮನೆಯಲ್ಲೇ ಇದನ್ನು ಆರಾಮ್ಸೆ ಯೂಸ್ ಮಾಡ್ಕೊಬೋದು, ದುಡ್ಡು ಕೊಟ್ಟು ಕೊಂಡ್ಕೊಳೋ ಬದಲು. ಇದು ತುಂಬ ಒಳ್ಳೆಯದು. ಸ್ಕಿನ್ ಅಂತೂ ತುಂಬ ಗ್ಲೋ ಬರುತ್ತೆ, ಪಿಂಪಲ್ಸ್ ಬರಲ್ಲ ಇದನ್ನು ಯೂಸ್ ಮಾಡೋದ್ರಿಂದ. ಮತ್ತು ಇದನ್ನು ತಿನ್ನೋದ್ರಿಂದ ಶುಗರ್ ಕಂಟ್ರೋಲ್ ಆಗುತ್ತೆ ಮೇನು. ತುಂಬ ಸುಮಾರು ಜನ ಶುಗರ್ ಪೇಷಂಟ್ಗಳು ಇದನ್ನು ಸುಮಾರು ಜನ ತಿಂತಾರೆ, ಡಾಕ್ಟರ್ಸು ಹೇಳ್ತಾರೆ ಇದನ್ನು ಯೂಸ್ ಮಾಡಿ ಅಂತ. ಮತ್ತು ಡ್ಯಾಂಡ್ರಫ್ ಬರಲ್ಲ ಹೇರ್ಗೆಲ್ಲ ಹಚ್ಕೊಂಡ್ರೆ ಇದು.
ನೋಡಿ, ಈಗ ತೋರಿಸಿದ್ನಲ್ಲ aloevera ಹೆಂಗೆ ಕ್ಲೀನ್ ಮಾಡೋದು ಅಂತ. ನೋಡಿ, ಈ ಥರ ಜೆಲ್ ಥರ ಲೋಳೆ ಥರ ಬರುತ್ತೆ. ಇದನ್ನು ಹೆಂಗಾದರೂ ಯೂಸ್ ಮಾಡ್ಕೊಬೋದು. ಹಾಗೆ ಮುಖಕ್ಕಾದರೂ ಹಚ್ಕೊಬೋದು, ಮೈ ಕೈಗೆಲ್ಲ ಹಚ್ಕೊಬೋದು. ಮತ್ತು ಇಲ್ಲಾಂದರೆ ನೀರಲ್ಲಿ ಒಂದು ಮುಕ್ಕಾಲು ಲೋಟ ನೀರು ತೊಗೊಂಡು ಕಾಲು ಲೋಟ ಈ aloevera ದ್ದು ಹಾಕ್ಕೊಂಡು ಕುಡಿಬೋದು. ಇಲ್ಲ ಹಾಗಲ್ಲಪ್ಪ ಕಹಿ ಇರುತ್ತೆ ಕುಡಿಯೋಕ್ಕೆ ಅಂತಂದರೆ ನೀವು ಮಜ್ಜಿಗೆನ ಯೂಸ್ ಮಾಡ್ಕೊಂಡು ಕುಡಿಬೋದು. ಅದು ಮಜ್ಜಿಗೆನಲ್ಲಿ ಯೂಸ್ ಮಾಡೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ತುಂಬ ಒಳ್ಳೆಯದು ಫ್ರೆಂಡ್ಸ್, ಇದನ್ನು ಯೂಸ್ ಮಾಡಿ ನೋಡಿ. ಮನೆಯಲ್ಲಿ ಶುಗರ್ ಪೇಷಂಟ್ಗಳಿಗೆಲ್ಲ ಕಂಟ್ರೋಲ್ ಆಗುತ್ತೆ ಶುಗರು. ಶಾಂಪು ಥರ ಯೂಸ್ ಮಾಡ್ಬೋದು ಇದನ್ನು. ನೋಡಿ, ಈ ಥರ ಲೋಳೆ ಥರ ಬರುತ್ತೆ ಇದನ್ನು. ನಾನು aloevera ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ aloevera ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟೆ. ಈಗ ಅದರಿಂದ ನಾವು ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾವು ಒಂದು ತಂಬಿಗೆಗೆ ಹಾಕ್ಕೊಳ್ಳಿ ಇದನ್ನು. aloevera ದನ್ನು ಕ್ಲೀನ್ ಮಾಡಿ ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ಮನೆಯಲ್ಲಿ ಸಾಮಾನ್ಯ ಮಜ್ಜಿಗೆ ಕಡಿಯೋದಿರುತ್ತೆ, ಅದನ್ನು ತಗೊಂಡು ನೀಟಾಗಿ ಮಜ್ಜಿಗೆ ಕಡ್ದಂಗೆ ಈ ಥರ ನೀಟಾಗಿ ಕಡೀರಿ. ಅದು ನೀಟಾಗಿ ಬಿಟ್ಕೊಳುತ್ತೆ. 1 ನಿಮಿಷ ಅಥವಾ 2 ನಿಮಿಷ ಮಾಡಿದ್ರೆ ಸಾಕು, ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ನೀಟಾಗಿ ಕುಟ್ಕೊಳ್ಳಿ, ಫುಲ್ ನೀಟಾಗಿ ಸ್ಮ್ಯಾಶ್ ಆಗಲಿ ಅದು. ನೋಡಿ, ಈ ಥರ ಆಗುತ್ತೆ, ಲೋಳೆ ಥರ ಈ ಥರ ನೀಟಾಗಿ ಆಗುತ್ತೆ. ನೋಡಿ, ಆಗಿದೆ ಇದು. ಒಂದು ಕಾಲು ಭಾಗ ಅಷ್ಟಿದೆ. ಈಗ ಮಜ್ಜಿಗೆ, ನಮ್ಮ ಮನೇಲಿ ಮಜ್ಜಿಗೆ ಇರುತ್ತೆ ಸಾಮಾನ್ಯ. ನೋಡಿ, ಮಜ್ಜಿಗೆ ತೊಗೊಂಬಂದಿದ್ದೀನಿ ನಾನು. ಇದನ್ನು ನೀಟಾಗಿ ಮಜ್ಜಿಗೆ ಮುಕ್ಕಾಲು ಭಾಗ ಮಜ್ಜಿಗೆ ಹಾಕೋಣ, ಕಾಲು ಭಾಗ aloevera ದ್ದು ಹಾಕೋಣ. ನೋಡಿ, ಈ ಥರ ನೀಟಾಗಿ ಕಡೀರಿ ಇದನ್ನು, ಮಜ್ಜಿಗೆ ಕಡೀರಿ ನೀಟಾಗಿ. ಎರಡು ಮಿಕ್ಸ್ ಆಗಬೇಕು ನೀಟಾಗಿ. ನೋಡಿ, ಇದು ಆಗಿದೆ. ನೋಡಿ, ಆಗಿದೆ. ಈಗ ಗ್ಲಾಸ್ಗೆ ಹಾಕೋಣ. ಮಿಕ್ಸ್ ಮಾಡ್ಕೊಳ್ಳಿ ಬೇಕು ಅಂದರೆ ನೀಟಾಗಿ. ತುಂಬ ಒಳ್ಳೆಯದು ಫ್ರೆಂಡ್ಸ್, ಇದನ್ನು ಕುಡಿದ್ರೆ ಅಂತೂ ಸ್ಕಿನ್ ಎಲ್ಲ ಗ್ಲೋ ಆಗುತ್ತೆ. ನಾವು ಮೇಲೆ ಹಚ್ಕೊಳೋದ್ಕಿಂತ ನಮ್ಮ ದೇಹದ ಒಳಗೋದ್ರೆ ಒಳಗಿಂದ ನಮಗೆ ಸೌಂದರ್ಯ ಹೆಚ್ಚಾಗುತ್ತೆ ಇದು.
ನೋಡಿ ಫ್ರೆಂಡ್ಸ್, ಈ ಥರ ಜ್ಯೂಸ್ ರೆಡಿ ಆಯಿತು. ಇದನ್ನು ವಾರಕ್ಕೊಂದ್ಸತಿ ಅಥವಾ 2 ಸತಿ ತೊಗೊಂಡ್ರೆ ತುಂಬ ಒಳ್ಳೆಯದು ನಮ್ಮ ದೇಹಕ್ಕೆ. ಸ್ಕಿನ್ನೆಲ್ಲ ಗ್ಲೋ ಆಗುತ್ತೆ, ನಮ್ಮ ಹೇರ್ ಗ್ರೋ ಆಗುತ್ತೆ, ಮತ್ತು ಡ್ಯಾಂಡ್ರಫ್ ಎಲ್ಲ ಬರಲ್ಲ ಇದರಿಂದ. ಶುಗರ್ ಕಂಟ್ರೋಲ್ ಆಗುತ್ತೆ ಮೇಯ್ನ್ ಇದರಿಂದ. ನೋಡಿ, ಜ್ಯೂಸ್ ರೆಡಿ ಆಯಿತು ಫ್ರೆಂಡ್ಸ್. ಈಗ ಜ್ಯೂಸ್ ರೆಡಿಯಾಗಿದೆ, ಹೇಗಿದೆ ಅಂತ ನೋಡೋಣ. ತುಂಬ ಚೆನ್ನಾಗಿದೆ. ಬೇಕು ಅಂದರೆ ಸ್ವಲ್ಪ ಸಾಲ್ಟ್ ಯೂಸ್ ಮಾಡ್ಕೊಬೋದು, ನಾನು ಯೂಸ್ ಮಾಡಿಲ್ಲ. ಇದು ಕುಡಿಯೋದ್ರಿಂದ ತುಂಬ ಹೆಂಗಾಗಿ ಕಾಣಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ಟ್ರೈ ಮಾಡಿ ನನಗೆ ತಿಳಿಸಿ ನೀವು ಹೇಗಿತ್ತು ಅಂತ.